ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ದೇವರ ಮಕ್ಕಳಾಗುವ ಅಧಿಕಾರ. ಅದಕ್ಕೆ ಆಧಾರ ವಾಕ್ಯ ಯೋಹಾನ್ ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಹನ್ನೆರಡನೆಯ ವಚನ. ಯಾರ್ಯಾರು ಆತನನ್ನು ಅಂಗೀಕರಿಸಿದರೋ, ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರೋ, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು. ನೋಡ್ರಿ, ಈಗ ಓದಿಕೊಂಡಂಥ ವಾಕ್ಯ ಭಾಗದಲ್ಲಿ ನಾವು ದೇವರ ಮಕ್ಕಳಾಗುವ ಕಾರ್ಯದ ಬಗ್ಗೆ ತಿಳಿಸಲ್ಪಟ್ಟಿದೆ. ಯಾರು ದೇವರ ಮಕ್ಕಳು? ಯಾರು ಯೇಸುವಿನ ಮೇಲೆ ನಂಬಿಕೆ ಇಟ್ಟಿದ್ದಾರೋ, ಯಾರು ಅಂಗೀಕರಿಸಿದ್ದಾರೋ ಅವರು ದೇವರ ಮಕ್ಕಳಂತೆ. ಕೇವಲ ಬಾಯಿಂದ ಒಪ್ಪಿಕೊಳ್ಳುವಂಥದ್ದಲ್ಲ, ನಮ್ಮ ಹೃದಯದಲ್ಲಿ ಯೇಸುವನ್ನ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿರಬೇಕು. ಕ್ರಿಸ್ತನನ್ನು ಅಂಗೀಕರಿಸಿರುವುದು ಅಂತ ಹೇಳಿದ್ರೆ ಆತನನ್ನ ರಕ್ಷಕನಾಗಿ ನಾವು ಸ್ವೀಕರಿಸಿರಬೇಕು, ನಮ್ಮ ಜೀವನವನ್ನ ಆತನಿಗೆ ಅರ್ಪಿಸಿರಬೇಕು. ನೋಡ್ರಿ, ದೇವರ ಮಕ್ಕಳಾಗಿ ಜೀವಿಸುವಂಥದ್ದು ಇಹಲೋಕದಲ್ಲಿ ಒಂದು ದೊಡ್ಡ ಗೌರವ ರೀ. ಅದು ನಿತ್ಯ ಜೀವದ ಖಚಿತತೆಯ ಒಂದು ವಾರ್ತೆ. ಜಕ್ಕಾಯನು ಯೇಸುವನ್ನ ತನ್ನ ಮನೆಯಲ್ಲಿ ಸಂತೋಷದಿಂದ ಅಂಗೀಕರಿಸಿದನಂತೆ. ಜಕ್ಕಾಯನೇ, ಇವತ್ತು ನಾನು ಈ ಹೊತ್ತು ನಿನ್ನ ಮನೆಗೆ ಬರ್ತೇನಂತ ಹೇಳಿದಾಗ ಅವನು ಬಹಳ ಸಂತೋಷಪಟ್ಟ, ಸ್ವಾಮಿ ಬನ್ನಿ. ಅದೇ ಥರ ನಾವು ನಿಜವಾಗಲೂ ಯೇಸುವನ್ನ ನಮ್ಮ ಜೀವಿತದಲ್ಲಿ ಅಂಗೀಕರಿಸಿರಬೇಕು. ಅಂಗೀಕರಿಸಿದ್ದರೆ ಮಾತ್ರ ನಾವು ದೇವರ ಮಕ್ಕಳಾಗುವುದಕ್ಕೆ ಸಾಧ್ಯ. ನೋಡಿ, ನಿಜವಾದ ರಕ್ಷಣೆಯನ್ನು ನಾವು ಹೇಗೆ ಅರ್ಥ ಮಾಡ್ಕೊಳ್ಬೇಕಂತ ಹೇಳಿದ್ರೆ, ಅನೇಕರು ಹೇಳ್ಬೋದು, ನಾನು ಕರ್ತನನ್ನು ನಂಬುತ್ತೇನೆ, ಸತ್ಯವೇದವನ್ನು ವರ್ಷಕ್ಕೆ ಎರಡು ಸಾರಿ ಓದ್ತೇನೆ, ಚರ್ಚ್ ಮೆಂಬರ್ಶಿಪ್ ಇದೆ, ನನ್ನ ಹೆಸರಲ್ಲೇ ಸ್ತೋತ್ರ ಒಂದು Christian ಅಂತೇಳಿ ಒಂದು ಟೈಟಲ್ ಇದೆ. ಇದು ಯಾವುದು ನಾವು ಪರಲೋಕಕ್ಕೆ ಹೋಗ್ಲಿಕ್ಕೆ ಸಾಕಾಗೋದಿಲ್ಲರಿ. ಮತ್ತೇನು ಮಾಡ್ಬೇಕು ನಾವು ಪರಲೋಕಕ್ಕೆ ಹೋಗ್ಲಿಕ್ಕೆ? ಸಿಂಪಲ್ ರೀ. ಏನಂತ ಹೇಳಿದ್ರೆ, ಯೇಸುವನ್ನು ನಾವು ವೈಯಕ್ತಿಕವಾಗಿ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿರಬೇಕು. ಈಗ ಉದಾಹರಣೆಗೆ ನಾನು ಹೇಳೋದಾದರೆ, ಈಗ ನೀವು ಹೊರದೇಶಕ್ಕೆ ಹೋಗುವುದಕ್ಕೆ ಒಂದು ಟಿಕೆಟನ್ನು ಬುಕ್ ಮಾಡಿದ್ದೀರ. ಟಿಕೆಟನ್ನು ಬುಕ್ ಮಾಡಿ ಈಗ ನೀವು ಏರ್ಪೋರ್ಟ್ಗೆ ಹೋಗಿದ್ದೀರ. ವೇಟಿಂಗ್ ಮಾಡುವಂಥ ಒಂದು ಸ್ಥಳ ಇರ್ತದೆ, ವೇಟ್ ಮಾಡುವಂಥ ಒಂದು ಸ್ಥಳ ಇರ್ತದೆ, ಅಲ್ಲಿ ಹೋಗಿ ಕೂತಿದ್ದೀರ. ಈಗ ನೀವು ಬೇರೆ ದೇಶಕ್ಕೆ ಹೋಗ್ಬೇಕಂತ ಹೇಳಿದ್ರೆ ಅಲ್ಲಿ ಅನೌನ್ಸ್ ಮಾಡ್ತಾ ಇರ್ತಾರೆ. ನೀವೇನು ಮಾಡ್ಬೇಕಂತ ಹೇಳಿದ್ರೆ, ನಿಮ್ಮ ವಿಮಾನದಲ್ಲಿ ಹೋಗಿ ನೀವು ಕೂತುಕೊಳ್ಳಬೇಕು. ನೀವು ಕೂತುಕೊಳ್ಳದ ಹೊರತು ಆ ವಿಮಾನ ನಿಮ್ಮನ್ನು ಕರೆದುಕೊಂಡು ಹೋಗೋದಿಲ್ಲ. ಆ ವಿಮಾನದಲ್ಲಿ ನೀವು ಕೂತುಕೊಳ್ಳಬೇಕು. ಅದೇ ವಿಧದಲ್ಲಿ ನಾನು ಕ್ರೈಸ್ತನೆಂಬುದಾಗಿ ಹೇಳುವ ಅನೇಕ ಸಂಪ್ರದಾಯದ ವಿಷಯಗಳನ್ನು ನಾನು ಮಾಡಬಹುದು. ಆದರೆ ಯೇಸು ಸ್ವಾಮಿ ನನ್ನ ಹೃದಯದಲ್ಲಿ ಇಲ್ಲವಾದರೆ, ಅವರನ್ನು ನಿಜವಾದ ದೇವರೆಂಬುದಾಗಿ ನನ್ನ ಜೀವಿತದಲ್ಲಿ ನಾನು ಅಂಗೀಕರಿಸದೆ ಹೋದರೆ ನಾನು ಇನ್ನೂ ರಕ್ಷಣೆ ಹೊಂದಿಲ್ಲ ಎಂಬುದಾಗಿ ಅರ್ಥ. ನಮ್ಮ ಜೀವಿತದಲ್ಲಿ ಪ್ರತಿಯೊಬ್ಬರು ಯೇಸುವನ್ನ ವೈಯಕ್ತಿಕವಾಗಿ ಅಂಗೀಕರಿಸಿರಬೇಕು. ನಿಮಗೆ ಬೈಬಲ್ ಬಗ್ಗೆ ಪೂರ್ಣ ಗೊತ್ತಿರಬಹುದು, ನೂರು ವಾಕ್ಯ ಬಾಯ್ಪಟ್ಟ ವಾಕ್ಯ ಗೊತ್ತಿರಬಹುದು, ಪರಲೋಕದ ಬಗ್ಗೆ ಗೊತ್ತಿರಬಹುದು, ನರಕದ ಬಗ್ಗೆ ಗೊತ್ತಿರಬಹುದು, ಇಡೀ ಅಂದ್ರೆ ಯೇಸು ಸ್ವಾಮಿಯನ್ನು ಅಂಗೀಕರಿಸಿದ್ರೆ ಮಾತ್ರ ಪರಲೋಕ ಆ ವಿಷಯನೂ ಗೊತ್ತಿರಬಹುದು. ಆದರೆ ಯೇಸುವನ್ನ ನೀನು ಸ್ವಂತ ರಕ್ಷಕನಾಗಿ ಸ್ವೀಕರಿಸದೇ ಇದ್ದರೆ ಪರಲೋಕಕ್ಕೆ ಹೋಗ್ಲಿಕ್ಕೆ ಸಾಧ್ಯವಿಲ್ಲ. ಯೇಸುವನ್ನು ಅಂಗೀಕರಿಸಿರಬೇಕು. ಅದಕ್ಕೆ ವಚನ ಹೇಳುತ್ತದೆ, ನಾವು ಓದಿದಂಥ ವಾಕ್ಯ, ಯಾರ್ಯಾರು ಆತನನ್ನು ಅಂಗೀಕರಿಸಿದರೋ, ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರೋ ಅವರು ದೇವರ ಮಕ್ಕಳಂತೆ. ಹಾಗಾದರೆ ಯೇಸುವನ್ನು ಸ್ವೀಕರಿಸಿದವರೆಲ್ಲರೂ ಯೇಸುವಿನ ಮಕ್ಕಳು. ಅವರಿಗೆ ಮಾತ್ರ ರಕ್ಷಣೆಯ ಭಾಗ್ಯ, ಅವರು ಮಾತ್ರ ಪರಲೋಕದ ನಿವಾಸಿಗಳು, ಅವರು ಪರಲೋಕದಲ್ಲಿ ಇರ್ತಾರೆ. ಪ್ರೀತಿಯುಳ್ಳ ದೇವಜನರೇ, ನಾನು ಯೇಸುವನ್ನು ತಿಳಿದಿದ್ದೇನೆ, ಪ್ರತಿದಿನ ಬೈಬಲನ್ನು ಓದುತ್ತೇನೆ, ಧ್ಯಾನಿಸ್ತೇನೆ, ಎವ್ರಿ ಸಂಡೇ ಚರ್ಚೆಗೆ ಹೋಗ್ತೇನೆ, ಚರ್ಚಲ್ಲಿ ಗಿಟಾರ್ ಪ್ಲೇ ಮಾಡ್ತೇನೆ, ವರ್ಷಿಪ್ ಲೀಡ್ ಮಾಡ್ತೇನೆ, ಅನೇಕ ಸಂಡೇ ಸ್ಕೂಲ್ ನಡೆಸ್ತೇನೆ, ಎಲ್ಲ ಮಾಡ್ಬೋದು. ಆದರೆ ನಾನು ವೈಯಕ್ತಿಕವಾಗಿ ನನ್ನ ಪಾಪಗಳನ್ನು ಒಪ್ಪಿಕೊಳ್ಳದೆ, ಯೇಸುವನ್ನು ಸ್ವಂತ ರಕ್ಷಕನಾಗಿ ಅಂಗೀಕರಿಸದೆ, ಅವರ ರಕ್ತದಿಂದ ನಾನು ಶುದ್ಧೀಕರಿಸಲ್ಪಡದೆ ಇದ್ದರೆ ನಾನು ಇನ್ನೂ ರಕ್ಷಣೆ ಹೊಂದಿಲ್ಲ. ಯೇಸು ಸ್ವಾಮಿ ನನ್ನ ಹೃದಯದ ಒಳಗಡೆ ಇರಬೇಕು, ಯೇಸು ಸ್ವಾಮಿಯನ್ನು ನಾನು ನಂಬಿರಬೇಕು. ಅದುವೇ ನಿಜವಾದ ರಕ್ಷಣೆಯ ಭಾಗ್ಯ. ಇವತ್ತೇ ದೇವರು ನಮ್ಮನ್ನು ಕರೆಯುತ್ತಾ ಇದ್ದಾರೆ. ಒಂದು ವೇಳೆ ನಾವು ಸಂಪ್ರದಾಯದಲ್ಲಿ ಇರಬಹುದು, ಇನ್ನು ಯೇಸುವನ್ನು ನಾವು ಸ್ವಂತ ರಕ್ಷಕನಾಗಿ ಅಂಗೀಕರಿಸದೇ ಇರಬಹುದು. ಇವತ್ತು ದೇವರು ಇನ್ನೊಂದು ಅವಕಾಶವನ್ನು ಕೊಡ್ತಾ ಇದ್ದಾರೆ. ಜಸ್ಟ್ ಒಂದು ವೇಳೆ ನಿನಗೆ ಆ ಒಂದು ಕಾನ್ಫಿಡೆನ್ಸ್, ಇನ್ನು ಆ ರಕ್ಷಣೆಯ ಬಗ್ಗೆ ಒಂದು ಖಚಿತತೆ ಇಲ್ಲದಿದ್ದರೆ ಈ ಕ್ಷಣವೇ ಯೇಸುವನ್ನು ನಿನ್ನ ಹೃದಯದಲ್ಲಿ ಕರೆ, ನಿನ್ನ ಪಾಪವನ್ನು ಒಪ್ಪಿಕೋ. ನಿಜವಾಗ್ಲೂ ಒಂದು ರಕ್ಷಣೆಯ ಅನುಭವವನ್ನು ದೇವರು ಈ ಕ್ಷಣವೇ ನಿನಗೆ ದಯಪಾಲಿಸಲಿಕ್ಕಿದ್ದಾರೆ. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ನಿಮ್ಮ ಮೇಲೆ ನಂಬಿಕೆ ಇಟ್ಟವರು, ನಿಮ್ಮನ್ನು ಅಂಗೀಕರಿಸುವವರು ದೇವರ ಮಕ್ಕಳು ಎಂಬುದಾಗಿ ಹೇಳಿದ್ದೀರಾ. ಆ ಒಂದು ಅನುಭವವನ್ನು ಕೊಡ್ರಪ್ಪ. ಅನೇಕ ಸಾರಿ ದೇವರೇ, ನಾವು ನಮ್ಮ ಜೀವಿತದಲ್ಲಿ ಹೆಸರಿಗೆ ಮಾತ್ರ ಕ್ರೈಸ್ತರಾಗಿದ್ದೇವೆ, ಸಂಪ್ರದಾಯಗಳನ್ನು ಆಚರಿಸುತ್ತಿದ್ದೇವೆ, ಆದರೆ ನಮ್ಮ ಹೃದಯ ದೂರವಾಗಿದೆ. ಇನ್ನು ನಿಮ್ಮೊಟ್ಟಿಗಿರುವಂಥ ವೈಯಕ್ತಿಕವಾದ ಸಂಬಂಧ ಸರಿಯಾಗಿಲ್ಲ. ದೇವರೇ, ನಮ್ಮನ್ನು ಕ್ಷಮಿಸ್ರಿ. ಈ ಕ್ಷಣವೇ ನಮ್ಮ ಹೃದಯದ ಒಳಗಡೆ ಬನ್ನಿರಿ. ನಾವು ನಿಮ್ಮನ್ನು ನಂಬ್ತೇವೆ. ಆ ರಕ್ಷಣೆಯ ಭಾಗ್ಯವನ್ನು ಪ್ರತಿಯೊಬ್ಬರಿಗೆ ದಯಪಾಲಿಸ್ರಿ. ಹಾಗೆ ಮಾಡಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ಇವತ್ತು ಈ ಪ್ರಶ್ನೆಯನ್ನು ನಾವು ಕೇಳಿಕೊಳ್ಳೋಣ. ಯೇಸುವನ್ನು ನಾನು ವೈಯಕ್ತಿಕವಾಗಿ ಅಂಗೀಕರಿಸಿದ್ದೇನಾ? ಅಂಗೀಕರಿಸಿದ್ದರೆ ಮಾತ್ರ ನಮಗೆ ರಕ್ಷಣೆ, ಅಂಗೀಕರಿಸಿದ್ದರೆ ಮಾತ್ರ ನಾವು ದೇವರ ಮಕ್ಕಳಾಗ್ತೇವೆ. ಈ ದೈನಂದಿನ ಜ್ಞಾನ ನಿಮಗೆ ಆಶೀರ್ವಾದವಾಗಿದೆ ಎಂಬುದಾಗಿ ನಂಬ್ತೇನೆ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.